79ನೇ ಸ್ವಾತಂತ್ರ್ಯೋತ್ಸವದ GanakaRanga ಕಥಾಸ್ಪರ್ಧೆ 2025. GanakaRanga Dharwad. ಪ್ರಸಂಗಗಳು: ಶಂಕ್ರಮ್ಮ ಗಾಡದ, ಬಾಗಲಕೋಟ. ನನ್ನ ಕಥೆಯ ಶೀರ್ಷಿಕೆ ಅಗ್ನಿಯ ಕುಲುಮೆಯೊಳು ಅರಳಿದ ಸ್ವರ್ಣಕಮಲ. ಸಾಗುತ್ತಲಿತ್ತು, ಸಾಗುತ್ತಲಿತ್ತು, ಸಾಗುತ್ತಲೇ ಇತ್ತು. ಹರಿದ ಮನಸ್ಸೊಂದಿಗೆ ಅರಿವಿಲ್ಲದೆ ಸಾಗುತ್ತಲೇ ಇತ್ತು. ಗೊತ್ತು ಗುರಿಯಿಲ್ಲದೆ ಸಾಗುತ್ತಿತ್ತು ಅವಳ ಮನವೇಕೋ. ಬದುಕೆಂಬುದು ಬಿರುಗಾಳಿಗೆ ಸಿಕ್ಕಿ ನಲುಗಿತ್ತು. ಗುಂಡಿಗೆಯ ಗೂಡೊಳಗೆ ಕಡಲಿನಾಳದಷ್ಟು ದುಃಖ ಮನೆ ಮಾಡಿತ್ತು. ಭಾರವಾದ ಹೃದಯವೇಕೋ ರಂಗು ರಂಗಿಲ್ಲದೆ ಖಾಲಿಯಾಗಿತ್ತು. ಅವಳ ಮನಸ್ಸೆಂಬುದು ಬಾಗಿ ಬೆಂಡಾಗಿತ್ತು. ಒಡಲೊಳಗಿನ ನೋವೊಂದಿಗೆ ಮನೆ ತೊರೆದು ಬಹುದೂರ ಬಂದಿದ್ದಾಗಿತ್ತು. ಮರಳಿ ಮನೆಗೂಡು ಸೇರಲು ಅವಳ ಮನವೇಕೋ ಒಪ್ಪುತ್ತಿರಲಿಲ್ಲ. ಒಂಟಿಯಾದ ಹೃದಯ ಜಂಟಿಗಾಗಿ ಹಂಬಲಿಸಿತ್ತು. ಅಲೆದು ಅಲೆದು ಅಲೆದರೂ ಸುಸ್ತೆಂಬುದು ಆಗಲೇ ಇಲ್ಲ. ಇರುಳು ಆವರಿಸತೊಡಗಿತು. ಗೊತ್ತು ಗುರಿಯಿಲ್ಲದ ಅಪರಿಚಿತ ಊರೊಳಗೆ ತಂಗುವುದಾದರೂ ಹೇಗೆಂಬ ಚಿಂತೆ ಆಗ ತಾನೇ ಕಾಡತೊಡಗಿತು. ಅದುವರೆಗೂ ಅರಿವಿಲ್ಲದೆ ಅಲಿಯುತ್ತಿದ್ದ ಅವಳ ಮನಸ್ಸು ಇರುಳ ಗೂಡಿಗಾಗಿ ಕಾಯುತ್ತಿತ್ತು. ಆಗ ಕಂಡಿತೊಂದು ಶಿವನ ವಾಸಸ್ಥಾನ. ಒಳ ನಡೆದ ಕಾಲುಗಳು, ದೇಹವೆಂಬ ದೇಗುಲ ಶಿವನ ಸನ್ನಿಧಿಯಲ್ಲಿ ಅಂತರ್ಮುಖಿಯಾಗಿ ಅನಾಥವಾಗಿ ಕುಳಿತಿತ್ತು. ಅರ್ಚಕರೊಬ್ಬರು ಶಿವನ ಅರ್ಚನೆ ಮಾಡಿ ಪ್ರಸಾದವನ್ನು ಅವಳ ಕೈಗಿತ್ತರೂ ಅದಾವುದರ ಪರಿವೇ ಇಲ್ಲದೆ ಪ್ರಪಂಚ ಮರೆತು ಕುಳಿತಿತ್ತು ಅವಳ ದೇಹ. ಪ್ರಸಾದವನ್ನು ಸ್ವೀಕರಿಸಿ ಅಮ್ಮ ಎಂದು ಪುನರುಚ್ಚರಿಸಿದರು. ಭಾರವಾದ ಮನದೊಂದಿಗೆ ಪ್ರಸಾದ ಸ್ವೀಕರಿಸಿದಳು. ನಿಮ್ಮ ಊರು ಯಾವುದು? ಇಲ್ಲಿಗೇಕೆ ಬಂದಿದ್ದೀರಿ? ಬಹಳ ಹೊತ್ತು ಇಲ್ಲಿ ಇರಬಾರದು ಎಂಬ ಮಾತು ಕೇಳುತ್ತಲೇ ನೋವಿನ ಕಟ್ಟೆ ಒಡೆದು ಹೋಗಿ ಅದುವರೆಗೂ ಬಾರದ ಕಂಬನಿಯ ಧಾರೆ ವರ್ಷಧಾರೆಯಾಗಿ ಹರಿಯಿತು. ಅವಳ ಕಣ್ಗಾಲಿಗಳಿಂದ ನೀರು ಸುರಿಯುತ್ತಲೇ ಇತ್ತು. ಮಾತು ಬಾರದೆ ಮೌನ ಆವರಿಸಿತು. ಹೊಟ್ಟೆ ಹೊರೆಯಲು ದುಡಿಮೆ ಎಂಬ ದಾರಿಯನ್ನರಸಿ ಹೊರಟ ಹುಡುಗಿಯೊಬ್ಬಳ ಕಥೆಯಿದು. ದಟ್ಟ ದಾರಿದ್ರ್ಯದಲ್ಲಿ ಜನಿಸಿದ ಹುಡುಗಿಯ ವ್ಯಥೆಯೊಂದು ಕಥೆಯಾಗಿ ಬದಲಾಯಿತು. ಅದೀಗ ತಾನೇ ಹುಡುಗಿಯ ವಯಸ್ಸು 6 ವರ್ಷ.
ತಂದೆ ತಾಯಿಯ ಆಸರೆಯಲ್ಲಿ ಬೆಳೆಯಬೇಕಾದ ಹುಡುಗಿ ತಾಯಿಯನ್ನು ಕಳೆದುಕೊಂಡು ಅನಾಥಳಾಗಿ ನಿಂತಿದ್ದಳು. ತಂದೆ ಮರುಮದುವೆ ಮಾಡಿಕೊಂಡು ಮುದ್ದು ಮಡದಿಯ ಕೈಗೊಂಬೆಯಾದ. ಮಲತಾಯಿಯ ಆಶ್ರಯದಲ್ಲಿ ಬೆಳೆದ ಹುಡುಗಿಗೆ ಅಷ್ಟೇನು ಅಕ್ಕರೆಯಾಗಲಿ ಸ್ವಾತಂತ್ರ್ಯವಾಗಲಿ ಸಿಗಲೇ ಇಲ್ಲ. ಪ್ರತಿದಿನ ಮಲತಾಯಿಯ ಹೀಯಾಳಿಕೆ ಮನೋಧೋರಣೆಯಲ್ಲಿಯೇ ಕಾಲ ಕಳೆಯಬೇಕಾಯಿತು. ಪುಟ್ಟ ಕೈಗಳಿಂದ ಎಷ್ಟೇ ಕೆಲಸ ಮಾಡಿದರೂ ಬೈಗುಳ ಮಾತ್ರ ತಪ್ಪಲಿಲ್ಲ. ಉಣ್ಣಲು, ಉಡಲು, ಓದಲು ಯಾವುದಕ್ಕೂ ಸ್ವಾತಂತ್ರ್ಯವಿರದೆ ಅವಮಾನ ಅಪಮಾನದೊಂದಿಗೆ ಹುಡುಗಿ ಬೆಳೆದು ದೊಡ್ಡವಳಾದಳು. ಅರ್ಧಕ್ಕೆ ಶಿಕ್ಷಣ ನಿಲ್ಲಿಸಿ ಕೆಲಸಕ್ಕೆ ಸೇರಿದಳಾದರೂ ಆ ಕೆಲಸ ಅವಳಿಗೆ ಒಗ್ಗಲೇ ಇಲ್ಲ. ಅಲ್ಲಿ ಅವಳು ಸೋತು ನಿಂದಳು. ಹತ್ತಾರು ಕೆಲಸವನ್ನರಸಿ ಹೊರಟರೂ ಯಾವುದರಲ್ಲಿಯೂ ಸಫಲಳಾಗಲೇ ಇಲ್ಲ. ಮೊದಲೇ ಚಿಕ್ಕಮ್ಮನ ಬೈಗುಳದಲ್ಲೇ ಕಾಲ ಕಳೆಯುತ್ತಿದ್ದ ಹುಡುಗಿಯ ಕತೆ ಈಗ ಕೇಳಬೇಕೇ? ತವಕದಿಂದ ತಲ್ಲಣಿಸಿತ್ತು ಅವಳ ಒಡಲು. ಮೋಡ ಕವಿದ ವಾತಾವರಣದಿಂದ ಮನಸ್ಸಿಗೆ ಮಂಕು ಕವಿಯಿತು. ಎಲ್ಲರಿಂದಲೂ ಇನ್ನೂ ಹೆಚ್ಚು ಹೆಚ್ಚು ಅಪಹಾಸ್ಯಕ್ಕೆ, ನಿಂದನೆಗೆ ಗುರಿಯಾದಳು. ಅವಳಿಗೆ ಜೀವನವೇ ದುಸ್ತರವೆನಿಸಿತು. ತಾನು ಇನ್ನು ಬದುಕಿ ವ್ಯರ್ಥವೆಂದು ತಿಳಿದು ಆತ್ಮಹತ್ಯೆಗೆ ಪ್ರಯತ್ನಿಸಿದಳು. ವಿಧಿಯಾಟ, ಅಲ್ಲಿಯೂ ಅವಳು ವಿಫಲಳಾದಳು. ಪಾಪಿ ಸಮುದ್ರಕ್ಕೆ ಹೋದರೂ ಮೊಳಕಾಲ್ವರೆಗೆ ನೀರು ಎನ್ನುವಂತಾಗಿತ್ತು ಅವಳ ಜೀವನ. ಮತ್ತೆ ಮತ್ತೆ ಸಾಯಲು ಪ್ರಯತ್ನಿಸಿದರೂ ಸಾವಿಂಬುದು ಅವಳ ಸನಿಹ ಸುಳಿಯಲೇ ಇಲ್ಲ. ಪಾಪಿ ಚಿರಾಯು ಎಂಬಂತೆ ಅನುದಿನ ಅನುಕ್ಷಣ ಕಣ್ಣೀರಿನಲ್ಲೇ ಕೈ ತೊಳೆಯ ಹತ್ತಿದಳು. ಆದರೆ ವಿಧಿ ಅವಳ ಬೆನ್ನು ಬಿಡಲೇ ಇಲ್ಲ. ವಿಪರೀತ ನೋವನ್ನು ತಡೆಯಲಾಗದ ಹುಡುಗಿ ದೇವರನ್ನು ಶಪಿಸಿದಳು, ನಿಂದಿಸಿದಳು. ಮೂರ್ತಿಯನ್ನು ಎಲ್ಲೆಂದರಲ್ಲಿ ಎಸೆದು ತನ್ನ ಆಕ್ರಂದನದೊಂದಿಗೆ ಆಕ್ರೋಶ ಹೊರಹಾಕಿದಳು. ಆದರೂ ತಣ್ಣಗಾಗಲಿಲ್ಲ ಅವಳ ಮನ. ಅದೊಂದು ದಿನ ದುಡಿಮೆಯನ್ನರಸಿ ತನಿಯದ ಮನದೊಂದಿಗೆ ಮನೆ ತೊರೆದು ಬಹುದೂರ ಬಂದಿದ್ದಳು. ಗೊತ್ತು ಗುರಿಯಿಲ್ಲದ ಪುರದೊಳಗೆ ಬದುಕಿನ ಬಂಡಿ ಎಳೆಯಲು ಎಳೆ ಎಳೆಯಾಗಿ ತಡಕಾಡಿದಳು. ಅಲೆದು ಅಲೆದು ಸುಸ್ತಾಗಿ ಸೊರಗಿ ಹೋದಳು. ಜನರಾದರೂ ಅನಾಮಿಕರಿಗೆ ಒಮ್ಮೆಲೆ ಕೆಲಸವನ್ನಾದರೂ ಹೇಗೆ ಕೊಟ್ಟಾರು? ಯಾವುದೇ ತೀರ ಕಾಣದೆ ವಿಲವಿಲ ಒದ್ದಾಡುತ್ತಾ ನಿಂತಿರುವಾಗ ಕಗ್ಗತ್ತಲೆ ಇರುಳಲ್ಲಿ ಕಂಡ ಬೆಳಕಿನಂತೆ ಶಿವನ ವಾಸಸ್ಥಾನದಲ್ಲಿ ಪ್ರವೇಶಿಸಿದ ಹುಡುಗಿಗೆ ಸರ್ವಶಕ್ತ ಶಿವನ ಪ್ರಭೆಯ ಜ್ಯೋತಿಯಾಗಿ ಪ್ರಕಾಶಮಾನವಾಗಿ ಪ್ರಜ್ವಲಿಸುತ್ತಾ ಅವಳ ಬಾಳಲ್ಲಿ ಆಶಾಕಿರಣ ಮೂಡಿಸಿದವರೇ ಆ ಅರ್ಚಕರು.
ಮಕ್ಕಳಿಲ್ಲದೆ ಕೊರಗಿ ಕೊರಗಿ ಕಂಗಾಲಾಗಿದ್ದ ಅರ್ಚಕ ದಂಪತಿಗಳಿಗೆ ಆ ಹುಡುಗಿ ದೇವರು ಕರುಣಿಸಿದ ವರಪ್ರಸಾದವಾಗಿ ಕರುಣೆಯ ಕಂದಳಾಗಿ ಕಂಡಳು. ಅವಳ ವೃತ್ತಾಂತವನ್ನೆಲ್ಲ ತಿಳಿದ ಅರ್ಚಕರು ತಮ್ಮ ಮಗಳೆಂದು ತಿಳಿದು ಅವಳ ಶಿಕ್ಷಣ ಮುಂದುವರೆಸಲು ಬೆನ್ನೆಲುಬಾಗಿ ನಿಂತರು. ಹುಡುಗಿಯ ಬಾಳಲಿ ನವಚೈತನ್ಯವೊಂದು ಮೂಡಿ ಲವಲವಿಕೆಯಿಂದ ಹಗಲಿರುಳೆನ್ನದೆ ಓದಿ ತನ್ನ ಸಾಧನೆಯ ಕಡೆ ಮುಖ ಮಾಡಿದಳು. ಕಷ್ಟಪಟ್ಟು ಓದಿದ ಹುಡುಗಿ ಅತ್ಯುತ್ತಮ ಅಂಕದೊಂದಿಗೆ BA ಪದವಿ ಪಡೆದಳು. IAS ಅಧಿಕಾರಿಯಾಗಬೇಕೆಂಬ ಹಠದೊಂದಿಗೆ ಭಗೀರಥ ಪ್ರಯತ್ನದೊಂದಿಗೆ ಹಗಲು ಇರುಳು ಎನ್ನದೆ ಓದುವುದರಲ್ಲಿಯೇ ತಲ್ಲೀನಳಾದಳು. ಆದರೂ ಅಲ್ಲಿಯೂ ಹಲವಾರು ಬಾರಿ ವಿಫಲಳಾದಳು. ಬೆಟರ್ ಲೇಟ್ ದ್ಯಾನ್ ನೆವರ್, ತಡವಾದರೇನಾಯಿತು ಎಂಬ ಗಾದೆ ಮಾತನ್ನು ನೆನಪಿಸಿಕೊಳ್ಳುತ್ತಾ ಕಣ್ಗಾಲಿಗಳಲ್ಲಿ ನೀರು ತುಂಬಿಕೊಂಡು ಭೂಮಿಯ ಮೇಲೆ ನಿಂತು ಆಗಸದತ್ತ ಕತ್ತನ್ನು ಚಾಚಿ ಚಂದಮಾಮನನ್ನು ನೋಡುತ್ತಾ, ಹೋ ದೇವರೇ, ನಾನು ನನ್ನ ಕೊನೆಯ ಪ್ರಯತ್ನವನ್ನು ಮಾಡದೆ ಕೈ ಚೆಲ್ಲಿದರೆ ಗೆಲುವು ಮತ್ತು ಅವಕಾಶ ನನ್ನ ಕೈತಪ್ಪಿ ಹೋಗುತ್ತದೆ. ಜಿದ್ದ ಜಿದ್ದಿನ ಬದುಕಿನ ಆಟದಲ್ಲಿ ಸಾಕಷ್ಟು ರೋಚಕಗಳಿರುತ್ತವೆ. ನನ್ನ ಬದುಕಿನ ಕೊನೆಯ ಒಂದು ಪ್ರಯತ್ನ ಸೋಲನ್ನು ಗೆಲುವನ್ನಾಗಿ ಪರಿವರ್ತಿಸಬಹುದು. ನನ್ನ ಬದುಕು ಬದಲಾವಣೆಯನ್ನು ಕಂಡೀತು. ಭವಸಾಗರ ದಾಟಲು ಸಾಧ್ಯವಾದೀತು. ಅಗ್ನಿಯ ಕುಲುಮೆಯೊಳು ಅರಳಿದ ಸ್ವರ್ಣಕಮಲ ನಾನಾಗುವಂತೆ ಹರಸು ತಂದೆಯೇ ಎಂದು ಪ್ರಾರ್ಥಿಸಿದಳು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಎಂಬ ಕವಿಯ ಮಾತನ್ನು ಬದುಕಿಗೆ ಅನ್ವಯಿಸಿಕೊಂಡು ಕ್ಷಣದ ಬದುಕನ್ನು ಸಾರ್ಥಕವಾಗಿ ಬಾಳಿ ಬದುಕಬೇಕೆಂಬ ಪಾರಮಾರ್ಥಿಕ ಮಾತಿನಂತೆ ಕೊನೆಗೂ IAS pass ಮಾಡಿ ಉತ್ತುಂಗವನ್ನೇರಿ ನಿಂತಳು. ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹಕ್ಕಿಯ ಹಾಗೆ ಭುವಿಯಿಂದ ಬಾನಿಗೆ ಹಾರಿದಳು. ನವಿಲಿನಂತೆ ನಾಟ್ಯ ಮಯೂರಿಯಾಗಿ ಕುಣಿದಳು. ಕಣ್ಣಂಚಲ್ಲಿ ಬದುಕಿನ ಸಾರ್ಥಕತೆಯೊಂದಿಗೆ ಬಂಗಾರದಂತಹ ಬದುಕಿನ ತಿರುವಿಗೆ ಕೃತಜ್ಞತಾ ಭಾವದೊಂದಿಗೆ ಭಾರತದ ಭಾಗ್ಯದಾತಳಾದಳು. ನನ್ನ ವೈಫಲ್ಯಗಳ ಸಂಖ್ಯೆ ನನ್ನ ಯಶಸ್ಸಿನ ಮೆಟ್ಟಿಲುಗಳಾದವು, ಏಕೆಂದರೆ ಪ್ರತಿ ಸೋಲು ನನ್ನನ್ನು ಮತ್ತಷ್ಟು ಬಲಿಷ್ಠಗೊಳಿಸಿತು ಎಂಬ ಅಬ್ರಹಾಂ ಲಿಂಕನ್ನನ ಮಾತನ್ನು ಕೂಗಿ ಕೂಗಿ ಹೇಳಿದಳು. ಧನ್ಯವಾದಗಳು.